ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ.
ದಕ್ಷ ನಿಷ್ಠಾವಂತ ಅಧಿಕಾರಿ ಲೇಡಿ ಸಿಂಗಂ ಬನಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಶಾಂತಾ ಹಳ್ಳಿಯವರು ಗುರುವಾರ ರಾತ್ರಿ 9 ಗಂಟೆಗೆ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸಿಟಿ ರೌಂಡ್ ಹಾಕಿದರು. ದಿನಾಂಕ 23-1-2025ರಂದು ಬಾಗಲಕೋಟೆ ಜಿಲ್ಲೆ ಬನಹಟ್ಟಿ ನಗರದಲ್ಲಿ ರಸ್ತೆ ಬದಿ ಇರುವ ಅಂಗಡಿಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿ ಪಿಎಸ್ಐ ಶಾಂತಹಳ್ಳಿ. ಇದೇ ಗುರುವಾರ ರಾತ್ರಿ 9 ಗಂಟೆ ಸುಮಾರಿಗೆ ಬನಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಶಾಂತಹಳ್ಳಿ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ನಗರದ ಮೇನ್ ರೋಡ್ ಮೂಲಕ ಗಾಂಧೀಜಿ ಸರ್ಕಲ್, ನಗರದ ವಿಠ್ಠಲ್ ಮಂದಿರದಿಂದ ತಮ್ಮನ್ನಪ್ಪ ಸರ್ಕಲ್ವರೆಗೆ ಇರುವ ಅಂಗಡಿಗಳ ಮಾಲೀಕರಿಗೆ ಸಿಸಿಟಿವಿ ಅಳವಡಿಸುವಂತೆ ಸೂಚನೆ ನೀಡಿದರು. ಹಾಗೆಯೇ ಸಿಸಿಟಿವಿ ಯಾಕೆ ಅವಶ್ಯಕತೆ ಇದೆ ಎಂದು ಜನರಿಗೆ ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಅಡ್ಡಾದಿಡ್ಡಿಯಾಗಿ ರಸ್ತೆಯಲ್ಲಿ ಚಲಿಸಿದ, ನಿಲ್ಲಿಸಿದ ಬೈಕ್ ಸವಾರರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನೊಮ್ಮೆ ಈ ರೀತಿ ನಿಲ್ಲಿಸಿದ್ರೆ ವಾಹನದ ಪ್ಲಗ್ ತೆಗೆದುಕೊಳ್ಳಿ ಅಂತ ಸಿಬ್ಬಂದಿಗಳಿಗೆ ಸೂಚಿಸಿದ್ದಾರೆ. ಅಲ್ಲದೆ ತಡರಾತ್ರಿ ಆದ್ಮೇಲೆ ಅಂಗಡಿಯನ್ನ ಬಂದ್ ಮಾಡುತ್ತಿದ್ದ ಅಂಗಡಿಯವರಿಗೆ ಸರಿಯಾದ ಸಮಯಕ್ಕೆ ಅಂಗಡಿ ಬಂದ್ ಮಾಡಿದ್ರೆ ಸರಿ, ಇಲ್ಲವಾದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತ ಖಡಕ್ ಪೊಲೀಸ್ ಅಧಿಕಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪೊಲೀಸ್ ರೌಂಡ್ಸ್ ಬಳಿಕ ಅಂಗಡಿಕಾರರು ಸ್ವತಃ ತಾವೇ ಸರಿಯಾದ ಸಮಯಕ್ಕೆ ಬಂದ್ ಮಾಡಿದ್ದಾರೆ ಮತ್ತು 1 ಗಂಟೆಯವರೆಗೂ ಔಷಧಿ ಅಂಗಡಿ, bar, ice cream parlour, hotel, ಬಂಗಾರದ ಅಂಗಡಿ, ಪಾನ್ ಶಾಪ್ ಮಾಲೀಕರು ಸೇರಿದಂತೆ ಇನ್ನು ಅನೇಕ ಅಂಗಡಿಯವರಿಗೆ ಪೊಲೀಸ್ ಇಲಾಖೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡು ನಗರದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ತಡೆ ಹಿಡಿಯಲು ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲು ಸೂಚಿಸಿದ್ದಾರೆ. ಇದೇ ಸಂದರ್ಭ ಎಎಸ್ಐ ಶಿವಪ್ಪ ಹುದ್ದಾರ, ಎಎಸ್ಐ ಮೇಟಿ, ಪೊಲೀಸ್ ಸಿಬ್ಬಂದಿಗಳಾದ ಕಾಂಬ್ಳೆ, ಗಣಿ ಹಳ್ಳೂರ್ ಜೊತೆಯಲ್ಲಿದ್ದರು.
ಸಂಪಾದಕರು ದಿಲೀಪ್ ತಾಷಾ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಇದರಿಂದ.
ಆ ಕಡೆ ಎಲ್ಲ ಕ್ಯಾಮ್ರಾ ಇದ್ದು ಅಂತಂದ್ರೆ ಇದು ರೋಡ್ ನೋಡ್ಬೇಕು.
ಇವತ್ತು ಬಂದ್ ಮಾಡ್ಲಿಲ್ಲ ಅಂದ್ರೆ ಕೆಟ್ಟ ನೋಡೋಣ, ಅವ್ನು ಹೆಂಗ್ ಬಂದ್ ಮಾಡೋದು. ಬರೀ ನಿಮ್ ಒಳಗಡೆ ಅಷ್ಟೇ, ಒಳಗಡೆ ಅಷ್ಟೇ ಹಾಕೊಂಡ್ರಿ. ಮತ್ತೆ ಹೊರಗಿಂದ ಯಾರು ಕವರ್ ಮಾಡ್ಬೇಕು ಅದನ್ನ? ಯಾರು ಹಾಕ್ತಾರೆ ಕ್ಯಾಮ್ರಾ? ಬರೀ ನಿಮ್ಮ ಅಂಗಡಿ ಅಷ್ಟೇ ಕವರ್ ಮಾಡೋದಲ್ಲ. ಏನೋ ಕಳ್ಳತನ ಮಾಡ್ಕೊಂಡು ಹೋದ್ರು ಅಂತಂದ್ರೆ ಹಿಂದಿನ ಮುಂದೆ ಹೆಂಗಿದೆ ಅಂತ ಏನ್ ಗೊತ್ತಾಗ್ತೈತಿ? ಮತ್ತೆ ಅದಷ್ಟೇ ಕವರ್ ಮಾಡಿದ್ರೆ ಹೊರಗಡೆ ಒಂದು ಕ್ಯಾಮ್ರಾ ಆಗ್ತೈತಿ, ರೋಡ್ ಎಲ್ಲ ಕವರ್ ಆಗ್ತೈತಿ.